ಡಾಕ್ಟರ್ ಮುಸ್ಕಾನ್ ಸವಣೂರ್ಗೆ ಆಯುಷ್ ವೈದ್ಯಕೀಯ ಡಾಕ್ಟರೇಟ್ ಪದವಿ ಪ್ರದಾನ. ಹಾವೇರಿ ನಗರದಲ್ಲಿ ಶನಿವಾರ ನಗರದ ಸಿಂದಗಿ ಶಾಂತವೀರ ಆಯುರ್ವೇದ ವೈದ್ಯಕೀಯ ಕಾಲೇಜಿನ ಸ್ನೇಹ ಕಲರವ ಮತ್ತು ಎರಡು ಸಾವಿರದ ಹದಿನೆಂಟನೇ ಸಾಲಿನ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭವು ಬಸವರಾಜ್ ಸಿಂಧನೂರ್ ಅವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಹಾವೇರಿ ಜಿಲ್ಲೆಯ ಆಯುಷ್ ಅಧಿಕಾರಿಗಳಾದ ಡಾಕ್ಟರ್ ಜಿಸಿ ನಿಡಗುಂದಿ ಅವರು ವಿದ್ಯಾರ್ಥಿಗಳಿಗೆ ಆಯುಷ್ ವೈದ್ಯಕೀಯ ಪದವಿ ಪ್ರದಾನವನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಇದೇ ಕಾಲೇಜಿನ ತಮ್ಮ ವೈದ್ಯಕೀಯ ಕಲಿಕೆಯನ್ನು ಪೂರ್ಣಗೊಳಿಸಿದ ಧಾರವಾಡದ ಮೂಲದವರಾದ ಡಾಕ್ಟರ್ ಮುಸ್ಕಾನ್ ಸವಣೂರ್ ಅವರಿಗೆ ಹಾವೇರಿ ಜಿಲ್ಲೆಯ ಆಯುಷ್ ಅಧಿಕಾರಿಗಳಾದ ಡಾಕ್ಟರ್ ಜಿಸಿ ನಿಡಗುಂದಿ ರವರು ಆಯುಷ್ ಪದವಿಯನ್ನು ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಪದವಿಯನ್ನು ಪಡೆದ ಡಾಕ್ಟರ್ ಮುಸ್ಕಾನ್ ಸವಣೂರ್ ಅವರಿಗೆ ಕಾಲೇಜಿನ ಉಪನ್ಯಾಸಕರು, ಪಾಲಕರು, ಬಂಧು ಮಿತ್ರರು ಅಭಿನಂದಿಸಿ ತಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಸೇವೆ ಮಾಡಿ ತಮ್ಮ ವೃತ್ತಿ ಜೀವನ ಸುಖಕರವಾಗಿರಲೆಂದು ಶುಭ ಕೋರಿದರು. ಈ ವೇಳೆ ಕಾಲೇಜಿನ ಆಡಳಿತಾಧಿಕಾರಿ ವಿಎಚ್ಕೆ ಹಿರೇಮಠ್, ಪ್ರಾಂಶುಪಾಲರಾದ ಡಾಕ್ಟರ್ ಸಿಎನ್ ಗೌಡರ್, ಎಎಂವಿ ಹುಬ್ಬಳ್ಳಿಯ ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಜೆಆರ್ ಜೋಶಿ, ಹಸನ್ ಸಾಬ್ ಸವಣೂರ್, ಮಮತಾಜ್ ಸವಣೂರ್, ಶಬಾಜ್ ಖಾನ್ ಸದಫ್, ಅರ್ಬಾಜ್ ಖಾನ್ ಹಾಗೂ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.